S Raghu ಅಂಥೇಳಿ ಮಂಡ್ಯದಿಂದ ಅವರ ಜಾತಕದ ಪ್ರತಿಯನ್ನು ಕಳಿಸಿ ನಮ್ಮ ಹತ್ರ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಗುರುಜಿ, ನನಗೆ ಮದುವೆ ಆಗಿಲ್ಲ, ಹುಡುಗಿಯನ್ನು ನೋಡಿ ನೋಡಿ ನನಗೆ ಸಾಕಾಗಿ ಹೋಗಿದೆ, ನನಗೆ ಮದುವೆ ಇದ್ದರೆ ಯಾವಾಗ ಬರಬಹುದು ತಿಳಿಸ್ತೀರಾ ಅಂತ ಕೇಳಿದ್ದಾರೆ. ರಘು ಅವರೇ, ತಮ್ಮದು ಹದಿನೇಳು ಏಳು ಸಾವಿರದ ಒಂಬೈನೂರ ಎಂಬತ್ತ ಏಳು ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷ ಬೆಳಗ್ಗೆ, ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ತಾವು ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಶುಕ್ರ ಮಹಾರ್ದಶಾಕಾಲ ನಡೀತಾ ಇದೆ. ವ್ಯಾವಹಾರಿಕವಾಗಿ, ವೈಯಕ್ತಿಕವಾಗಿ ಮತ್ತು ನಿಮ್ಮ ನಿಯಮಬದ್ಧವಾದಂತಹ ಜೀವನದಲ್ಲಿ ಒಳ್ಳೆಯ ಹೆಸರಿದೆ ನಿಮಗೆ. ನಿಮ್ಮ ಕುಟುಂಬದಲ್ಲಿ ಎಸ್ ರವು ರಘು ಅವರು ಎಲ್ಲರಿಗೂ ಬೇಕಾದಂಥ ಗುಣವನ್ನು ನಿಮ್ಮಲ್ಲಿಟ್ಟುಕೊಂಡಂಥ ಒಂದು ಅದ್ಭುತ ವ್ಯಕ್ತಿತ್ವವನ್ನು ತಾವು ತಮ್ಮ ಸ್ವಭಾವದಿಂದ ಮಾಡಿಕೊಂಡ ಎಲ್ಲ ಲಕ್ಷಣಗಳಿದೆ. ನೀವು ನೇರವಾಗಿ ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ, ಈಗ ನೋಡಿ, ಫೆಬ್ರವರಿ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನೆಂಟರ ನಂತರ ಶುಕ್ರದಶ ಶನಿಭುಕ್ತಿ ವಿರಾಮವಾಗಿ ಈಗ ಶುಕ್ರದಶ ಬುಧಭುಕ್ತಿ ನಡೆಯುವಂತಹ ಕಾಲ. ನೆನಪಿಟ್ಕೊಳ್ಳಿ, ಬುಧನಿಗೆ ಅಂತರ್ಗತವಾಗಿ ವಿಷ್ಣುವು, ಶುಕ್ರನ ಅಂತರ್ಗತವಾಗಿ ಲಕ್ಷ್ಮಿಯು ಅಂತ. ಹಾಗಾದರೆ ಶುಕ್ರ ಮತ್ತು ಬುಧ ಈ ಎರಡು ದಶಾಭುಕ್ತಿ, ಎರಡು ಗ್ರಹಗಳ ಭುಕ್ತಿ ಕಾಲಗಳಲ್ಲಿ ಕಳತ್ರಕಾರಕನಾದಂತಹ ಬುಧನು ಮಿಥುನ ರಾಶಿಯಲ್ಲಿ ಸ್ವಕ್ಷೇತ್ರ ಸ್ಥಿತನಾಗಿ, ಪಂಚಮಾಧಿಪತಿ ಕಳತ್ರಕಾರಕನಾಗಿ ಶುಕ್ರನು ಮಿಥುನ ರಾಶಿಯಲ್ಲಿರುವುದರಿಂದ ಇದು ಯೋಗ್ಯ ಕಾಲ. ಈಗ ಇದು ಎಲ್ಲಿಯ ತನಕ ಇದೆ ಅಂತ ನೀವು ನೆನ್ಪಿಟ್ಕೊಳ್ಳಿ. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗಿದೆ. ಈಗ ನೀವು ಪ್ರಯತ್ನ ಮಾಡಿ, ಇಲ್ಲಿಯ ತನಕ ಪ್ರಯತ್ನ ಮಾಡಿ ಅದು ಆಗದೇ ಹೋಗಿರಬಹುದು. ಆದರೆ ಈಗ ನಿಮಗೆ ಗೃಹಸ್ಥಾಶ್ರಮದ ಸ್ತ್ರೀಯ ಸುಖಭೋಗಾದಿಗಳು ಪಡೆದುಕೊಳ್ಳುವಂತಹ ಒಳ್ಳೆಯ ಅವಕಾಶ ನಿಮಗೀಗ ಬಂದಿದೆ. ಪ್ರಯತ್ನ ಮಾಡಿ. ಈಗ ನೀವು ಮಾಡಬೇಕಾದಂತಹ ದೈವಿಕ ಆರಾಧನೆ ಅಥವಾ ಗ್ರಹಸ್ಥಿತಿಗೆ ಪರಿಹಾರ ಯಾವುದು ಅಂದರೆ, ಪ್ರತಿದಿನ ಒಂದು ಒಂಬತ್ತು ದಿನ ದೇವಿ ಕ್ಷೇತ್ರಕ್ಕೆ ಹೋಗಿ ದುರ್ಗಾ ಪೂಜೆಯನ್ನು ಸ್ವಲ್ಪ ಯತ್ಕಿಂಚಿತ್ ನಿಮ್ಮಲ್ಲಿ ಆದಷ್ಟು ಪುಷ್ಪವನ್ನು ಕೊಟ್ಟು ದುರ್ಗಾ ಅಷ್ಟೋತ್ತರ ಅರ್ಚನೆಯನ್ನು ಮಾಡಿಸಿ ಕ್ಷೇತ್ರಕ್ಕೆ ಪ್ರದಕ್ಷಿಣೆ ಮಾಡಿ ಸುಮ್ಮನೆ ದೇವಿಯ ನಾಮಜಪವನ್ನು ಮಾಡುವುದು ಬಹಳ ಒಳ್ಳೆಯದು. ಇದನ್ನು ಮಾಡಿ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೇಳ್ತೇವೆ. ನಮಸ್ಕಾರ.
ಮಂಜುನಾಥ್ ಬೆಂಗಳೂರಿಂದ, ಗುರುಜಿ ನನ್ನ ಮದುವೆ ಮತ್ತು ಉದ್ಯೋಗದ ಬಗ್ಗೆ ತಿಳಿಸಿಕೊಡಬಹುದಾ ಅಂತ ಕೇಳಿದ್ದೀರಾ. ಮೂವತ್ತನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತಾರು ಮೂರು ಗಂಟೆ ಐವತ್ತು ನಿಮಿಷ ಸಂಧ್ಯಾಕಾಲ ಮಧ್ಯಾಹ್ನದ ನಂತರ ಪಿ ಎಂ, ಹುಬ್ಬ ನಕ್ಷತ್ರ, ಸಿಂಹರಾಶಿಯಲ್ಲಿ ತಾವು ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಚಂದ್ರ ಮಹಾದಶೆ ನಡೀತಾ ಇದೆ. ಚಂದ್ರನು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚಂದ್ರ ಮಹಾದಶ ವಿರಾಮವಾಗಿ ನಂತರ ಪ್ರಾರಂಭ ಆಗುವುದು ಕುಜದಶ. ಹಾಗಾದರೆ ಈ ಚಂದ್ರದಶೆಯಲ್ಲಿ ಈಗ ನಡೀತಾ ಇರುವಂತಹ ಭುಕ್ತಿ ಶನಿ ಭುಕ್ತಿ. ಹಾಗಾದರೆ ನಾಡಿದ್ದು ನಿಮಗೆ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿಮಗೆ ಶನಿ ಭುಕ್ತಿ ನಡೀತಾ ಇರುವುದರಿಂದ ಈ ಚಂದ್ರ ಮತ್ತು ಶನಿ ಕಾಂಬಿನೇಷನ್ ಇದು ಸ್ವಲ್ಪ ಇಷ್ಟಾರ್ಥಗಳನ್ನು ಸಕಾಲದಲ್ಲಿ ನಮಗೆ ಪಡೆದುಕೊಳ್ಳುವ ಯೋಗವನ್ನು ಕೊಡುವುದು ಕಡಿಮೆ. ಸಿಂಹರಾಶಿಯಲ್ಲಿ ಹುಟ್ಟಿದವರಿಗೆ ಆ ರಾಶಿಗೆ ಶತ್ರುವಾದಂತಹ ಶನಿ, ಈ ಶತ್ರುವಾದಂತಹ ಶನಿಯು ರಾಶಿಯ ಭಾವದ ಅಧಿಪತ್ಯಕ್ಕೆ ಶುಭವನ್ನು ಕೊಡುವುದಿಲ್ಲ. ಅದರಿಂದ ಈಗ ನೀವು ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಹತ್ತನೇ ತಿಂಗಳಿಂದ ನಿರಂತರ ಪ್ರಯತ್ನ ಮಾಡ್ತೀರಿ, ಯಾವುದು ಮಾನಸಿಕವಾಗಿ ನೆಮ್ಮದಿಯಾಗುವಂತಹ ಉದ್ಯೋಗ ನಿಮಗೆ ಪ್ರಾಪ್ತಿಯಾದ ಲಕ್ಷಣ ಇಲ್ಲ. ಅದರಿಂದಾಗಿ ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಾಡಿದ್ದು ಮೇ ತಿಂಗಳ ಇಪ್ಪತ್ತೆರಡು ತಾರೀಕಿನ ನಂತರ ನಿಮಗೆ ಬರುವಂತಹ ಚಂದ್ರದಶಾ ಬುಧಭುಕ್ತಿಯಲ್ಲಿ ನಿಮ್ಮ ಜಾತಕದ ಪ್ರಕಾರ ನಿಮಗೆ ಮಂಗಳ ಕೆಲಸ ನೆರವೇರುವ ಯೋಗ ಉಂಟಾಗುತ್ತೆ ಮತ್ತು ಉದ್ಯೋಗವು ಇದೇ ಸಮಯದಲ್ಲಿ ಪ್ರಾಪ್ತಿಯಾಗುತ್ತೆ. ಕರ್ಮಸ್ಥಾನದಿಂದ ಏಕಾದಶದಲ್ಲಿರುವಂತಹ ನಿಪುಣ ಯೋಗವ ನಿಮ್ಮ ಎಜುಕೇಷನ್ನಲ್ಲಿಯೂ ಸಹ ನಿಮಗೆ ಸ್ವಲ್ಪ ಅಡಚಣೆಯಾದರೂ ನೀವು ವಿದ್ಯೆಯನ್ನು ಅಂತಿಮ ಘಟ್ಟದಲ್ಲಿ ಮುಗಿಸಿದಂತಹ ಲಕ್ಷಣಗಳು ಇರುತ್ತೆ. ಯಾವ ಸಬ್ಜೆಕ್ಟಲ್ಲಿ ನೀವು ಅಧ್ಯಯನ ಮಾಡಿದ್ದೀರೋ ಅದೇ ಸಬ್ಜೆಕ್ಟಲ್ಲಿ ನಿಮಗೆ ಉದ್ಯೋಗ ಸಿಗುವ ಯೋಗವು ನಿಮ್ಮ ಜಾತಕದಲ್ಲಿ ಈಗ ಎದ್ದು ಕಾಣಿಸುತ್ತೆ. ಇನ್ನೊಂದು, ನೀವು ವಿವಾಹ ಆಗುವಾಗ ಸರಿಯಾಗಿ ಜಾತಕ ಹೊಂದಾಣಿಕೆಯಾಗುತ್ತೋ ಅಂತ ತಿಳಿದು ವಿವಾಹ ಆಗುವುದು ಬಹಳ ಒಳ್ಳೆಯದು. ಅದರಿಂದ ನಿಮಗೆ ಈ ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ತಿಂಗಳ ನಂತರ ಎರಡು ಸಾವಿರದ ಇಪ್ಪತ್ತ ಆರನೇ ಇಸ್ವಿಯವರೆಗೂ ಉದ್ಯೋಗ ಮತ್ತು ವಿವಾಹ ಎರಡರಲ್ಲಿಯೂ ಒಳ್ಳೆಯ ಬದುಕನ್ನು ಕಾಣುವಂತಹ ಒಳ್ಳೆಯ ಗೃಹಸ್ಥಾಶ್ರಮವನ್ನು ಸೇರುವ ಯೋಗಗಳು ನಿಮ್ಮ ಜಾತಕದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ತಾವು ಮಾಡಬೇಕಾದಂತಹ ಈ ಸಂದರ್ಭದಲ್ಲಿ ಆರಾಧನೆ ಬನಶಂಕರಿ, ದುರ್ಗಾ ಪರಮೇಶ್ವರಿ, ರಾಜರಾಜೇಶ್ವರಿ ಇಂತಹ ದೇವಿಯ ಆರಾಧನೆಯನ್ನು ಮಾಡುವುದು ಒಳ್ಳೆಯದು. ಪ್ರತಿ ಬುಧವಾರ ದಿನ ವಿಷ್ಣುವಿಗೆ ತುಳಸಿ ಅರ್ಚನೆಯನ್ನು ಮಾಡುವುದು ನಿಮ್ಮ ಇಷ್ಟಾರ್ಥವನ್ನು ಶೀಘ್ರ ಪಡೆದುಕೊಳ್ಳುವ ವತಿಯಿಂದ ಒಳ್ಳೆಯ ಫಲವನ್ನು ಅವರು ಅನುಗ್ರಹಿಸ್ತಾರೆ ಅಂತ ಹೇಳ್ತೇನೆ. ನಮಸ್ಕಾರ.